ಕನ್ಯಾಂ ಕನಕ ಸಂಪನ್ನಾಂ ಕನಕಾಭರಣೈರ್ಯುತಾಂ ದಾಸ್ಯಾಮಿ ವಿಷ್ಣವೇ ತುಭ್ಯಂ ಬ್ರಹ್ಮಲೋಕೆ ಜಿಗೀಷಯ.
ಕನಕಾಭರಣೈರ್ಯುತಾಂ ದಾಸ್ಯಾಮಿ ವಿಷ್ಣವೇ ತುಭ್ಯಂ ಬ್ರಹ್ಮಲೋಕೆ ಜಿಗೀಷಯಾ.
ಕನ್ಯಾ ಪಂಚಭೂತ ಸಾಕ್ಷಿಣ್ಯ ಸರ್ವದೇವತಾ ಇಮಾಂ ಕನ್ಯಾಂ ಪ್ರದಾಸ್ಯಾಮಿ ಪಿತೃಣಾಂ ಧಾರಣಾಯ ಚ.
ವಿಶ್ವಂಭರಃ ಪಂಚಭೂತಃ ಸಾಕ್ಷಿಣ್ಯಃ ಸರ್ವದೇವತಾಃ ಇಮಾಂ ಕನ್ಯಾಂ ಪ್ರದಾಸ್ಯಾಮಿ ಪಿತॄಣಾಂ ತಾರಣಾಯ ಚ.
ಕನ್ಯಾಂ ಸಾಲಂಕೃತಾಂ ಸಾಧ್ವೀಂ ಸುಶೀಲಾಯ ಸುಧೀಮತೆ ಪ್ರೇತೋಹಂ ಪ್ರದಾಸ್ಯಾಮಿ ಧರ್ಮಕಾಮ್ಯಾತ ಸಿದ್ಧಯೇ. ಶ್ರೀರೂಪಿಣೀ ಇಮಾಂ ಕನ್ಯಾಂ ತುಭ್ಯಂ ಶ್ರೀಧರರೂಪಿಣೀ ಇತ್ಯುಕ್ತೋದಕ ಪೂರ್ವಾಂತಾಂ ದದಾಮ್ಯಸ್ಮೈ ತ್ರಿವಾಚಕಂ. ವಿಷ್ಣುಗೋತ್ರೋದ್ಭವಸ್ಯ ನಿಮ್ಮ ತಾತ ಅವರ ಹೆಸರು
ದೊರೆಸ್ವಾಮಿ ನಾಯ್ಡು.
ದೊರಸ್ವಾಮಿನಾಥ್ ಪ್ರಪೌತ್ರಸ್ಯ.
ತಂದೆ ಹೆಸರು ವೇಣುಗೋಪಾಲ್ ನಾಯ್ಡು.
ಮುತ್ತಾತ ಹೆಸರು, ಮುತ್ತಾತ ಹೆಸರು
ಅವ್ರ ಮುತ್ತಾತನ ಹೆಸರು ರಾಜಗೋಪಾಲ್ ನಾಯ್ಡು.
ಅಲ್ಲ, ಈಗ ನಿಮ್ಮ ತಂದೆ ಹೆಸರು ಗೊತ್ತಾಯ್ತು, ನಿಮ್ಮ ತಾತ ಹೆಸರು, ಅವ್ರ ತಂದೆ ಹೆಸರು ವೇಣುಗೋಪಾಲ್ ನಾಯ್ಡು ಪ್ರಪೌತ್ರಸ್ಯ.
ದೊರೆಸ್ವಾಮಿ ನಾಯ್ಡು, ವೇಣುಗೋಪಾಲ್ ನಾಯ್ಡು,
ನಿಮ್ಮ ತಾತ ಹೆಸರು ದೊರಸ್ವಾಮಿ ನಾಯ್ಡು
ದೊರೆಸ್ವಾಮಿ ನಾಯ್ಡು,
ನಾಯ್ಡು ಪೌತ್ರಸ್ಯ
ಪೌತ್ರಸ್ಯ.
ಕೃಷ್ಣಮೂರ್ತಿ ನಾಯ್ಡು,
ಕೃಷ್ಣಮೂರ್ತಿ ಸುಧೀರ್ ಕೃಷ್ಣಮೂರ್ತಿ ಸುಧೀರ್ ಪುತ್ರಸ್ಯ ತರುಣ್ ಕಿಶೋರ್ ನಾಮ್ನೆ ವರಾಯ. ನೀರಾಕಿ ಮಕ್ಕಳಿಗೆ, ನೀರಾಕಿ, 3 ಸಲ ಹಾಕಿ, ನೀರು ಸಲ ಹಾಕಿ. ಬಿಡಿ. ಕನ್ಯಾದಾನವನ್ನು ಮಾಡಿಕೊಟ್ಟಿದ್ದೀರಾ. ಇನ್ನು ಆ ಹುಡುಗಿಯನ್ನು ಅವರಿಗೆ ಒಪ್ಪಿಸೋದು ಅಂತ ಲೆಕ್ಕದಲ್ಲಿ ಅದು ಕನ್ಯಾದಾನ ಆದಮೇಲೆ ಮಾಂಗಲ್ಯದಾನಕ್ಕೆ ಅಧಿಕಾರ ಬಂದಿದೆ. ಇಂತಹ ಹುಡುಗಿಯನ್ನು, ಇಂಥ ಹುಡುಗನ ನಾವು ಕನ್ಯಾದಾನ ಮಾಡಿಕೊಡ್ತೀವಿ ಅಂತ ತಾವೆಲ್ಲರೂ ಒಪ್ಪಿದ್ದೀರಾ. ತಮ್ಮೆಲ್ಲರ ಪರವಾಗಿ ಅವರು ಕನ್ಯಾದಾನವನ್ನು ಮಾಡಿದ್ದಾರೆ. ಕನ್ಯಾದಾನ ಮುಹೂರ್ತ ಸುಮುಹೂರ್ತೋಸ್ತಿತ್ಯನುಗೃಹಂತು ಸುಮುಹೂರ್ತಮಸ್ತು ಸಪ್ರತಿಷ್ಠಿತಮಸ್ತು.
ತೋಸ್ತಿತ್ಯನುಗೃಹ್ಣಂತು ಸುಮುಹೂರ್ತೋಸ್ತು.
ಆಯ್ತು, ಈಗ ಬಿಡಿ ಇದನ್ನ. ಮಾಂಗಲ್ಯ ಪೂಜೆ ಆಗುತ್ತೆ, ಸ್ವಲ್ಪ ಜಾಗ ಬಿಟ್ಬಿಡಿ ಎಲ್ಲರೂ. ಕನ್ಯಾಂ ಕನಕ ಸಂಪನ್ನಾಂ ಕನಕಾಭರಣೈರ್ಯುತಾಂ ದಾಸ್ಯಾಮಿ ವಿಷ್ಣವೇ ತುಭ್ಯಂ ಬ್ರಹ್ಮಲೋಕೆ ಜಿಗೀಷಯ.
ಕನಕಾಭರಣೈರ್ಯುತಾಂ ದಾಸ್ಯಾಮಿ ವಿಷ್ಣವೇ ತುಭ್ಯಂ ಬ್ರಹ್ಮಲೋಕೆ ಜಿಗೀಷಯಾ.
ಕನ್ಯಾ ಪಂಚಭೂತ ಸಾಕ್ಷಿಣ್ಯ ಸರ್ವದೇವತಾ ಇಮಾಂ ಕನ್ಯಾಂ ಪ್ರದಾಸ್ಯಾಮಿ ಪಿತೃಣಾಂ ಧಾರಣಾಯ ಚ.
ವಿಶ್ವಂಭರಃ ಪಂಚಭೂತಃ ಸಾಕ್ಷಿಣ್ಯಃ ಸರ್ವದೇವತಾಃ ಇಮಾಂ ಕನ್ಯಾಂ ಪ್ರದಾಸ್ಯಾಮಿ ಪಿತॄಣಾಂ ತಾರಣಾಯ ಚ.
ಕನ್ಯಾಂ ಸಾಲಂಕೃತಾಂ ಸಾಧ್ವೀಂ ಸುಶೀಲಾಯ ಸುಧೀಮತೆ ಪ್ರೇತೋಹಂ ಪ್ರದಾಸ್ಯಾಮಿ ಧರ್ಮಕಾಮ್ಯಾತ ಸಿದ್ಧಯೇ. ಶ್ರೀರೂಪಿಣೀ ಇಮಾಂ ಕನ್ಯಾಂ ತುಭ್ಯಂ ಶ್ರೀಧರರೂಪಿಣೀ ಇತ್ಯುಕ್ತೋದಕ ಪೂರ್ವಾಂತಾಂ ದದಾಮ್ಯಸ್ಮೈ ತ್ರಿವಾಚಕಂ. ವಿಷ್ಣುಗೋತ್ರೋದ್ಭವಸ್ಯ. ನಿಮ್ಮ ತಾತ ಅವರ ಹೆಸರು
ದೊರೆಸ್ವಾಮಿ ನಾಯ್ಡು.
ದೊರಸ್ವಾಮಿನಾಥ್ ಪ್ರಪೌತ್ರಸ್ಯ.
ತಂದೆ ಹೆಸರು ವೇಣುಗೋಪಾಲ್ ನಾಯ್ಡು.
ಮುತ್ತಾತ ಹೆಸರು, ಮುತ್ತಾತ ಹೆಸರು
ಅವ್ರ ಮುತ್ತಾತನ ಹೆಸರು ರಾಜಗೋಪಾಲ್ ನಾಯ್ಡು.
ಅಲ್ಲ, ಈಗ ನಿಮ್ಮ ತಂದೆ ಹೆಸರು ಗೊತ್ತಾಯ್ತು, ನಿಮ್ಮ ತಾತ ಹೆಸರು, ಅವ್ರ ತಂದೆ ಹೆಸರು ವೇಣುಗೋಪಾಲ್ ನಾಯ್ಡು ಪ್ರಪೌತ್ರಸ್ಯ.
ದೊರೆಸ್ವಾಮಿ ನಾಯ್ಡು, ವೇಣುಗೋಪಾಲ್ ನಾಯ್ಡು,
ನಿಮ್ಮ ತಾತ ಹೆಸರು ದೊರಸ್ವಾಮಿ ನಾಯ್ಡು
ದೊರೆಸ್ವಾಮಿ ನಾಯ್ಡು,
ನಾಯ್ಡು ಪೌತ್ರಸ್ಯ
ಪೌತ್ರಸ್ಯ.
ಕೃಷ್ಣಮೂರ್ತಿ ನಾಯ್ಡು,
ಕೃಷ್ಣಮೂರ್ತಿ ಸುಧೀರ್ ಕೃಷ್ಣಮೂರ್ತಿ ಸುಧೀರ್ ಪುತ್ರಸ್ಯ ತರುಣ್ ಕಿಶೋರ್ ನಾಮ್ನೆ ವರಾಯ.
ಹಾಂ, ನೀರು ಹಾಕಿ ಮಕ್ಕಳಿಗೆ, ನೀರು ಹಾಕಿ, 3 ಸಲ ಹಾಕಿ, ನೀರು ಸಲ ಹಾಕಿ. ಹಾಂ, ಬಿಡಿ. ಕನ್ಯಾದಾನವನ್ನು ಮಾಡಿಕೊಟ್ಟಿದ್ದೀರಾ. ಇನ್ನು ಆ ಹುಡುಗಿಯನ್ನು ಅವರಿಗೆ ಒಪ್ಪಿಸೋದು ಅಂತ ಲೆಕ್ಕದಲ್ಲಿ ಅದು ಕನ್ಯಾದಾನ ಆದಮೇಲೆ ಮಾಂಗಲ್ಯದಾನಕ್ಕೆ ಅಧಿಕಾರ ಬಂದಿದೆ. ಇಂತಹ ಹುಡುಗಿಯನ್ನು, ಇಂಥ ಹುಡುಗನ ನಾವು ಕನ್ಯಾದಾನ ಮಾಡಿಕೊಡ್ತೀವಿ ಅಂತ ತಾವೆಲ್ಲರೂ ಒಪ್ಪಿದ್ದೀರಾ. ತಮ್ಮೆಲ್ಲರ ಪರವಾಗಿ ಅವರು ಕನ್ಯಾದಾನವನ್ನು ಮಾಡಿದ್ದಾರೆ. ಕನ್ಯಾದಾನ ಮುಹೂರ್ತ ಸುಮುಹೂರ್ತೋ ಸುಮುಹೂರ್ತಮಸ್ತು ಪ್ರತಿಷ್ಠಿತಮಸ್ತು.
ಸ್ಥಿತ್ಯನುಗೃಹ್ಣಂತು ಸುಮುಹೂರ್ತೋಸ್ತು.
ಆಯ್ತು, ಈಗ ಬಿಡಿ ಇದನ್ನ. ಮಾಂಗಲ್ಯ ಪೂಜೆ ಆಗುತ್ತೆ, ಸ್ವಲ್ಪ ಜಾಗ ಬಿಟ್ಬಿಡಿ ಎಲ್ರು. ಈಗ ಬೇಡ.